ಘನತೆ ಕೊಡ್ತಾ ಇಲ್ಲ, ಗಮನ ಕೊಡ್ತಾ ಇಲ್ಲ.
ಹರಿಸಿಲ್ಲ. ಹ್ಮ್ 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 ಹ್ಮ್
ಅದನ್ನ ಒಂದು ಮೂಲೆ ಗುಂಪು ಮಾಡಿದೀವಿ.
ಹ್ಮ್ ಹ್ಮ್ ಹಾಂ
ಬಿ ಎಂ ಎಲ್ ಟಿ ಎನ ಮೂಲೆ ಗುಂಪು ಮಾಡ್ದಂಗೆ ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿಯನ್ನು ಮೂಲೆ ಗುಂಪು ಮಾಡಿದೀವಿ.
ಮೂಲೆ ಹ್ಮ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೇಲೆ ಸಹ ನಂಬಿಕೆ ಹೋಗ್ಬಿಟ್ಟಿದೆ. ಆ ರೀತಿ ನಾವು ಪ್ರೈವೇಟ್ ವೆಹಿಕಲ್ ಡಿಪೆಂಡೆನ್ಸಿ ಬಂದಿರೋದು for poor public transport policies and investments over the last thirty forty years.
The problem ನಾವು is ಮಾಸ್ಟರ್ ಪ್ಲಾನೇ ಇಲ್ಲ ಬೆಂಗಳೂರಿಗೆ.
Capacity analysis ಮಾಡ್ತೀರಾ? ಹಾಂ ಆ and that should be independent ಅದು and that should be independent.
Every project transport
ಅದು ಅದಕ್ಕೋಸ್ಕರ ಬಿ ಎಮ್ ಎಲ್ ಟಿ ಬೇಕು. ಇವತ್ತೇನಾಗ್ತಿದೆ, ಬಿ ಡಿ ಎನೇ ಜಡ್ಜ್, ಅವರೇ ಜೂರಿ. ಇದೆಲ್ಲದನ್ನು ಮಾಡಲಿಕ್ಕೆ ಟ್ರಾನ್ಸ್ಪೋರ್ಟ್ನಲ್ಲಿ B M L T A is an absolute necessity. Tunnel road ಮೇಲೆ ವಿನಾಕಾರಣ ಹದಿನಾಲ್ಕು ಕೋಟಿ ಖರ್ಚು ಮಾಡೋ ಅವಶ್ಯಕತೆನೇ ಇದ್ದಿಲ್ಲ. G B A is going in the wrong direction ಅಲ್ವಾ?
ಕರೆಕ್ಟ್. ಸೊ ಅದನ್ನ ಪ್ರಶ್ನೆ ಮಾಡೋದಕ್ಕೂ ನಾವು ಇವಾಗ ಕೋರ್ಟ್ಗೆ ಹೋಗ್ಬೇಕಾಗಿದೆ.
ಹ್ಞೂ ಕರೆಕ್ಟ್ ಮಾಡೋದು. ಮಿನಿಸ್ಟರ್ಸ್ಗೆ ಒಂದು ಅಡ್ವೈಸ್ ಮಾಡೋರು ಸರಿಯಾಗಿಲ್ಲ. ಅವ್ರಿಗೆ ಇವತ್ತು ಎಲ್ಲ dependence on I A S officers ಇದ್ದಾರೆ. ನೀವು ಹೇಳಿದಾಗ ಎಲ್ರಿಗೂ ಗೊತ್ತು, ಜಾಸ್ತಿ ರೋಡ್ ಹಾಕಿದ್ರೆ ಜಾಸ್ತಿ ವೆಹಿಕಲ್ಸ್ ಬರುತ್ತೆ.
ಹ್ಮ್
That is not the solution.
<laughs> ಅದೇ
ಅದು ಒಂಥರ ಟ್ರೀಟಿಂಗ್ the symptoms ಥರ ಆಗೋಯ್ತಲ್ವಾ?
ಅಯ್ಯ, ಇವಾಗ ಸದ್ಯಕ್ಕೆ ಇದಕ್ಕೆ C M is the head ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿ.
ಹ್ಞೂ ಹೌದು, ಕರೆಕ್ಟ್.
ಅವ್ರಿಗೆ ಟೈಮ್ ಇದೆಯಾ ಕೂತ್ಕೊಂಡು ಈ ಪ್ಲಾನ್ಗಳನ್ನ ನೋಡೋದಕ್ಕೆ?
ಹಾಂ ಹ್ಞೂ ಹ್ಞೂ ಎಷ್ಟು ಅಥಾರಿಟಿಗೆ ಹೆಡ್ ಅವರು ಆಲ್ರೆಡಿ ಇರೋದಕ್ಕೆಲ್ಲ ಅವರೇ ಹೆಡ್ ಇರ್ತಾರೆ.
ಹಾ, ಅದೇ. ಸೊ ಆ್ಯಕ್ಚುಲಿ ನಮ್ಮ ಸಂವಿಧಾನದ ಪ್ರಕಾರ ಇಡೀ ಬೆಂಗಳೂರಿಗೆ ಯಾವುದೇ ಸಮಗ್ರವಾದಂಥ ಪ್ಲ್ಯಾನಿಂಗ್ ಮಾಡಬೇಕು ಅಂತಂದರೆ ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿ ಇರಬೇಕು ಅಂತ ಸಂವಿಧಾನದಲ್ಲಿ ಬರೆದಿದೆ.
ಹ್ಞೂ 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 ಕಮಿಟಿ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದಕ್ಕೆ ನಾವು ಒಂಚೂರು ಘನತೆ ಕೊಡ್ತಾ ಇಲ್ಲ, ಗಮನ ಕೊಡ್ತಾ ಇಲ್ಲ.
ಹ್ಞೂ ಗಮನ ಹರಿಸಿಲ್ಲ. ಹ್ಞೂ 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 ಹ್ಞೂ
ಅದನ್ನ ಒಂದು ಮೂಲೆ ಗುಂಪು ಮಾಡಿದ್ದೀವಿ. ಬಿ ಎಮ್ ಎಲ್ ಟಿ ಎನ ಮೂಲೆ ಗುಂಪು ಮಾಡ್ದಂಗೆ ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿಯನ್ನು ಮೂಲೆ ಗುಂಪು ಮಾಡಿದ್ದೀವಿ.
ಹ್ಞೂ ಹ್ಞೂ ಹಾಂ ಮೂಲೆ ಹ್ಞೂ ಹ್ಞೂ
ಅದು ಥರ್ಡ್ ಟಿಯರ್ ಆಫ್ ಗವರ್ಮೆಂಟ್ನಲ್ಲಿ ಸ್ಥಳೀಯ ಸರ್ಕಾರಕ್ಕೆ ಆದ್ಯತೆ ಕೊಟ್ಟು ಪ್ಲ್ಯಾನಿಂಗ್ ನಡಿಬೇಕು ಅನ್ನೋದು ಅದರ ಉದ್ದೇಶ.
ಹೌದು. ಹ್ಞೂ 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 ಇದೆ ಇದೆ.
ಅದರಲ್ಲಿ ಸಮಗ್ರತೆ ಬರಬೇಕು ಅಂತ ಕೂಡ ಡಿಫ್ರೆಂಟ್ ಸೆಕ್ಟರ್ಸ್ಗೆ ಅವರು ಪ್ಲ್ಯಾನಿಂಗ್ ಮಾಡಬೇಕು with sectoral committees.
ಹ್ಞೂ ಕರೆಕ್ಟ್ correct Correct correct.
So ಈ actually B M L T A M P C ಅಡೆ ಒಂದು ಒಂದು ಸೆಕ್ಟರಲ್ ಕಮಿಟಿ ಆಗಬೇಕು.
ಹ್ಞೂ ಹ್ಞೂ ಹೌದು ಹೌದು, ಖಂಡಿತ ಖಂಡಿತ ಸೆಟ್ ಕರೆಕ್ಟ್. ಇನ್ಫ್ಯಾಕ್ಟ್ ನೀವು ಹೇಳಿದ್ದು ತುಂಬ ಸಮಂಜಸ. ಯಾಕೆಂದರೆ ಅನದರ್ ಪ್ಯಾರಾಸ್ಟೇಟಲ್ ಕ್ರಿಯೇಟ್ ಮಾಡೋದು ಏಮಲ್ಲ, ರೆಸ್ಪಾನ್ಸಿವ್ ಅಥಾರಿಟಿ. ಇನ್ಫ್ಯಾಕ್ಟ್ ಅದೊಂದು ಇದರಲ್ಲಿ ಬಿ ಎಮ್ ಎಲ್ ಟಿಲಿ ಒಂದು ಚೇಂಜ್, ಒಳ್ಳೆ ಚೇಂಜ್ ನೀವು ನೋಡಿರ್ಬೋದು. ಅದರಲ್ಲಿ ಹತ್ತು ಜನರು ಎಕ್ಸಿಕ್ಯೂಟಿವ್ ಕಮಿಟಿಲಿ are from civil society and experts, academicians ಇದೆ. ಸೊ ಹತ್ತು ಜನರಿಗೂ ಒಂದು ವಾಯ್ಸ್ ಸಿಗುತ್ತೆ. ಅಂದರೆ ಡೆಮೋಕ್ರೆಟಿಕ್ ಆಗಿದೆ ಇದು. ಬರೇ I A S officers, K A S officers ಅದಲ್ಲ. ಇದರಲ್ಲಿ ಹತ್ತು ಜನರು out of thirty three, one third is from society. So they can give voice to their aspirations, representing a cohort of the population, which means the entire population, because they represent the academia, they represent expertise and also corporate sector. So ಆ ರೀತಿ ಇರೋದ್ರಿಂದ ಇದೊಂದು ನೀವು ಹೇಳಿದಾಗೆ at least to that extent B M L T ಆಗುತ್ತೆ. ಬಟ್ ಎಂ ಪಿ ಸಿ ಇವಾಗ This is a conversation for another debate, because ಅದು ಜಿ ಬಿ ಎ ಬಂದ ಮೇಲೆ ಇನ್ನು M P C fourth tier ಆಗೋಯ್ತೋ fifth tyre ಆಗೋಯ್ತೋ ಗೊತ್ತಿಲ್ಲ, ಅದು ಮರ್ತೇ ಬಿಡ್ತಾರೆ ಇನ್ನು. ಈಗ ವಿಜಯ ಅದೊಂದು ಪ್ರಶ್ನೆ ಆಗಿದೆ.
ಜಿ ಬಿ ಜಿ ಬಿ ಬರೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ.
ಆ ಹಾಗೆ ಈಗ ಎಂ ಪಿ ಸಿ ಬಗ್ಗೆ ಮಾತಾಡಬೇಕಾದ್ರೆ ಅದು ಅದನ್ನ ಬೇರೆ ಈ ಕಾನ್ವರ್ಸೇಷನ್ಗೆ ಪುಷ್ ಮಾಡಿದ್ದಾರೆ ಈಗ.
ನೋ, ಅದು ಸಂವಿಧಾನಾತ್ಮಕವಾಗಿ ಅದಿರ್ಬೇಕಾದಂಥ ಬಾಡಿ, ಅದನ್ನ ನಾವು ನಿರ್ಲಕ್ಷಿಸಿ ಜಿ ಬಿ ಜಿ ಬಿ ಅಂದ್ರೆ ಗವ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡೋದನ್ನೇ ಇವಾಗ ಪ್ರಶ್ನೆ ಆಗಿದೆ.
ಆ ಉಲ್ಟ್ ಹೌದು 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 ಹ್ಞೂ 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 ಬಂದು ಪ್ರಶ್ನಾರ್ಥ ಆಗಿದೆ. ಎಲ್ಲ ಎಂ ಪಿ ಸಿ ಮಾಡದೆ ಎಂ ಪಿ ಸಿ ಪ್ರಶ್ನೆ ಇತ್ಯರ್ಥ ಆಗೋ ತನಕ ಜಿ ಬಿ ಎ ಬರಲಿಕ್ಕೆ ಕಾನೂನಾತ್ಮಕ ಸಾಧ್ಯತೆನೇ ಇಲ್ಲ.
ಸೊ ಸಾಧ್ಯತೆನೇ ಇಲ್ಲ. ಬಟ್ ಅವರು they are going ahead with it.
ಹಾಂ ಹಾಂ ಅದು ತಲೆ ಗಟ್ಟಿ ಇದೆ ಅಂತ ಬಂಡೆಗೆ ಹೊಡ್ಕೊಂತಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಒಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ ಬಿ ಎಂ ಎಲ್ ಟಿ ಎನಲ್ಲೂ which is the planning authority ಅನ್ನೋದು ಕ್ಲಾರಿಟಿನೇ ಇಲ್ಲ.
ಹ್ಞೂ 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 ಹ್ಞೂ
ಅವರು M P ಸಿನ ಮೆನ್ಷನ್ನೇ ಮಾಡಿಲ್ಲ, we should come under M P C ಅಂತ ಬರೀ ಪ್ಲಾನಿಂಗ್ ಅಥಾರಿಟಿ ಅಂತ ಬರೆದಿದ್ದಾರೆ.
you right. ಅಲ್ಲಲ್ಲ, M absolutely ಅಲ್ಲಲ್ಲ, ಇಲ್ದೆ ಇದ್ದಿದ್ರೆ ಮಾಡೋರು ಅಲ್ಲ. ಎಂ ಪಿ ಸಿ ಅಂತ ಇದ್ದಿದ್ರೆ ಮಾಡ್ಬೋದು, ಎಂ ಪಿ ಸಿನೇ ಇಲ್ವಲ್ಲ.
ಇದೆ, it is been ಮೂಲೆ ಗುಂಪು ಮಾಡಿದ್ದಾರೆ
No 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 it is to ಇದು B M L T A at the end of the day, at the moment ನೀವು ಹೇಳಿದಾಗೆ it is function is professional technical function. What is that professional technical function? Integrating all transport modes to make sure eighty percent of the mode share is with sustainable.
with sustainability as the goal.
Correct. Public transport eighty percent is nothing but sustainable transport.
Hmm
If out of hundred trips ಎಂಬತ್ತು ಟ್ರಿಪ್ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಆಯ್ತಂದ್ರೆ that is sustainable transport. And the realistic metric of that would be private vehicle dependency ಕಡಿಮೆ ಆಗೋದು. ಈಗ ನಾವು ಈಗ ಬೆಂಗಳೂರಿನಲ್ಲಿ ಯಾರೇ ಒಬ್ಬರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಲಿ, ಅವ್ರ ಆಸ್ಪಿರೇಷನ್ ಹೆಂಗಾಗೋಗಿದೆ ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೇಲೆ ಸಹ ನಂಬಿಕೆ ಹೋಗ್ಬಿಟ್ಟಿದೆ. ಇಲ್ಲಪ್ಪ, ಸ್ವಲ್ಪ ದುಡ್ಡು ಬಂದರೆ ಒಂದು ಹೊಂಡಾ ಆ್ಯಕ್ಟಿವಾ ತೊಗೊಂಬಿಡೋಣ, ಮಗ ಕಾಲೇಜ್ಗೆ ಹೋಗ್ತಾ ಇದ್ದಾನೆ, ತುಂಬ ಕಷ್ಟ ಆಗ್ತಿದೆ ಓಡಾಡಲಿಕ್ಕೆ ಆಗಲಿ. ಆ ರೀತಿ ನಾವು ಪ್ರೈವೇಟ್ ವೆಹಿಕಲ್ ಡಿಪೆಂಡೆನ್ಸಿ ಬಂದಿರೋದು for poor public transport policies and investments over the last thirty forty years. ಅದನ್ನು ಸರಿಪಡಿಸ್ಲಿಕ್ಕೆ ಒಂದು ಇನ್ಸ್ಟಿಟ್ಯೂಷನ್ ಬಂದಿದೆ. ಆ institution, whether it should work under B B M P or B M R D A or M P C or whatever it is, that's a secondary question. But the function of integrating all the modes and making sure public transport gets the primacy, that remains an goal and an aspiration, not just for today, for the last thirty forty years. ಹಾಂ ಹ್ಞೂ ಹ್ಞೂ
ಹಾ, ಇವಾಗ ಎಂ ಪಿ ಸಿ ಇದ್ದಿದ್ರೆ ಅದರಲ್ಲಿ ಲ್ಯಾಂಡ್ ಯೂಸ್ ಪ್ಲಾನಿಂಗ್ ಕೂಡ ಅದೊಂದು ಬರುತ್ತೆ.
ಹೌದು, ಮಾಸ್ಟರ್ ಪ್ಲಾನ್ ಕೂಡ ಕರೆಕ್ಟ್, ಮಾಸ್ಟರ್ ಪ್ಲಾನ್ ಸಹ ಬರುತ್ತೆ
So land use planning should cohere, there should be coherence between land use planning and transport.
and transport transport Absolutely.
Transport planning has to be subservient to the land use planning.
ಆ no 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 I think ಖಾತೆ ನೋ ಈ ಪ್ರಶ್ನೆ ನೀವು ಇದು chicken chicken and egg situation ಇದು.
<laughs> Because land use planning ಮೊದಲು ಬರಬೇಕಾ, ಟ್ರಾನ್ಸ್ಪೋರ್ಟ್ ಪ್ಲಾನ್ ಮೊದಲು ಬರಬೇಕಾ? So <laughs> no no you <laughs>
ಒಂದು ನಿಮಿಷ, ನಾನು ನೀವು ಹೇಳಿದ್ದು ತುಂಬ ಕರೆಕ್ಟ್. ಸಬ್ಸರ್ವಿಯಂಟ್ ಇದು ಈ ಪದ ಲಾಸ್ಟ್ ಟೈಮು ನಿಮ್ಮ ಹತ್ರ ಕಾನ್ವರ್ಸೇಷನ್ ಹೇಳಿದ್ರೆ ಇದರಲ್ಲಿ ಸಬ್ಸರ್ವಿಯಂಟ್ ಪ್ರಶ್ನೆ ಬರೋದಿಲ್ಲ.
yeah so
ಅಲ್ಲಿ I tell you how land use planning is an vision, ಆಯ್ತಲ್ವಾ?
ಹಾಂ
ವಿಷನ್ ಅಂದರೆ ನನ್ನ ಸಿಟಿ ಈ ರೀತಿ ಇರಬೇಕು.
ಹಾಂ
ಈಗ ಸೇ ಫಾರ್ ಇನ್ಸ್ಟೆನ್ಸ್ ಯಾವುದೋ ಲಂಡನ್ ಸಿಟಿ ಹೇಳುತ್ತೆ, ನಂದು ಸಿಟಿನಲ್ಲಿ ಪಾಪ್ಯುಲೇಷನ್ ಎನ್ವಲಪ್ ಇದಕ್ಕಿಂತ ಜಾಸ್ತಿ ಆಗೋದಕ್ಕೆ ಬಿಡೋದಿಲ್ಲ. So they use development controls to make sure housing stock is controlled so that population doesn't go.
hmm
ಇಲ್ಲಿ ಒಂದು ವಿಷನ್ ಇರುತ್ತೆ. ಈಗ ಇವಾಗ ಇರೋ ಲ್ಯಾಂಡ್ ಯೂಸ್ ಏನಾಗ್ಬಿಟ್ಟಿದೆ ಅಂದರೆ land use is basically haphazard ಆಗೋಗಿದೆ. ಏನ ಇವಾಗ ವೆರಿ ಸಿಂಪಲ್, ನೀವು ಯಾವುದೇ ನ್ಯೂಸ್ ಪೇಪರ್ ತೊಗೊಳ್ಳಿ, ಯಾವ ಇದೇ ಒಂದು ನಾಲ್ಕೈದು ಪ್ಲಾನಿಂಗ್ ಅಥಾರಿಟಿ ಇದೆ, ಇಂಥವರು ನಾಲ್ಕು ಎಕರೆ ಎಂಟು ಗುಂಟೆ ಲ್ಯಾಂಡ್ ನೆಲ ಇದೆ ಇವ್ರ ಹತ್ರ, ಇದು ಅಗ್ರಿಕಲ್ಚರಲ್ ಇದೆ ಮಾಸ್ಟರ್ ಪ್ಲಾನ್ ಪ್ರಕಾರ, ಇವರು ಇದನ್ನು ಬೇರೆ ಲ್ಯಾಂಡ್ ಯೂಸ್ ಕನ್ವರ್ಟ್ ಮಾಡಬೇಕಾಗಿದ್ದರೆ ಇದ್ರ ಉಪಯೋಗಗಳು ಎ ಬಿ ಸಿ ಡಿ ಅಂತ ಬರೀತಾರೆ. ಈ ಎ ಬಿ ಸಿ ಡಿ ಅಂತಿದೆಯಲ್ಲ, ಆ ಏನಿರುತ್ತೆ, ಎ ಇದರಿಂದ ಲೋಕಲ್ ಎಂಪ್ಲಾಯ್ಮೆಂಟ್ ಸಿಗುತ್ತೆ, ಬಿ ಇದು ಕೆಲವರಿಗೆ ಸೈಟ್ ಸಿಗುತ್ತೆ, ಸಿ ಇದರಿಂದ ಏನಂತಾರೆ ಆ, ಅಭಿವೃದ್ಧಿಗೊಳ್ಳುತ್ತೆ ಅಷ್ಟೇ. ಆ ಒಂದು ಬೇಸಿಸ್ ಮೇಲೆ ಹದಿನೈದು ದಿನದಲ್ಲಿ ನೀವು ಏನಾದರೂ ಅಬ್ಜೆಕ್ಷನ್ ಇದ್ದರೆ ಹಾಕಿ ಅಂತಾಳೆ. ಲ್ಯಾಂಡ್ ಯೂಸ್ನ ಚೇಂಜ್ ಮಾಡ್ತಾ ಇರೋದು ಅಂಥ haphazard way has continued for the last forty fifty years. There is no analysis at all. Any land use change from the master plan ಮಾಡ್ಬೇಕಾದ್ರೆ ಏನು ಮಾಡ್ತೀರಾ?
The problem now is ಮಾಸ್ಟರ್ ಪ್ಲಾನೇ ಇಲ್ಲ ಬೆಂಗಳೂರಿಗೆ.
capacity analysis ಮಾಡ್ತೀರಾ? ಹಾಂ ಆ so master see there is nothing called subservient.
So M P C ಇಲ್ಲ, ಮಾಸ್ಟರ್ ಪ್ಲಾನ್ ಇಲ್ಲ.
ಈಗ ಮಾಸ್ಟರ್ ಪ್ಲಾನ್ ಮಾಡಬೇಕಾದ್ರೆ ನೀವು ನೋಡಿರ್ಬೋದು, ಲಾಸ್ಟ್ ಟೈಮ್ ಮಾಸ್ಟರ್ ಪ್ಲಾನ್ ಮಾಡಬೇಕಾದ್ರೂ ನಾಲ್ಕೈದು ವಿಷನ್ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಈಗ ಈ ಮಾಸ್ಟರ್ ಪ್ಲಾನ್ನ ಸಪೋರ್ಟ್ ಮಾಡಬೇಕು ಸಸ್ಟೈನಬಲಿ ಅಂದರೆ ಯಾವುದು ಟ್ರಾನ್ಸ್ಪೋರ್ಟ್ ಪ್ಲಾನ್ ಇದಕ್ಕೆ ಬೇಕಾಗತ್ತೆ ಅನ್ನೋದನ್ನ ಮಾಡೋದೇ C M P. That is nothing called subservient. The vision of what the city should be.
There has to be coherence.
Exactly.
ಹಾ
That's that's why said there is nothing called subservience here. It has to be coherence. ನೀವು ಹೇಳ್ದಂಗೆ how do you get that coherence? The city ಈಗ ಇವಾಗ ಸಿಂಪಲ್ ಆಗಿ ತಗೊಳ್ಳಿ, ಇವತ್ತು ಬಿ ಎಮ್ ಎಲ್ ಟಿ ಇತ್ತಂದ್ರೆ ನಾನೊಂದು ಏನಂತಾರೆ ಗಿವನ್ ಇಲಸ್ಟ್ರೇಷನ್, ಇಂಟಗ್ರೇಟೆಡ್ ಟೌನ್ಶಿಪ್ ಮಾಡ್ತೀವಿ ಅಂತ ಮೊನ್ನೆ ಸರ್ಕಾರ ಅನೌನ್ಸ್ ಮಾಡ್ತು, ಬಿಡದಿನಲ್ಲಿ ಅಲ್ಲೊಂದು ಮೂರ್ನಾಲ್ಕು ಮಾಡ್ತೀವಿ ಅಂತ.
ಹ್ಮ್ ಯಾ
ಬಿ ಎಮ್ ಎಲ್ ಟಿ ಇದ್ದಿದ್ರೆ ಸಿಂಪಲ್ ಆಗಿ ಹೇಳೋದು, ಅಲ್ಲ ಸ್ವಾಮಿ, ನೀವು ಮಾಡಿದ್ರೆ ಇಂಟಗ್ರೇಟೆಡ್ ಟೌನ್ಶಿಪ್ಪು ಅಷ್ಟು ಪಾಪ್ಯುಲೇಷನಲ್ಲಿ local employment can absorb only forty or fifty percent, ಇನ್ನು ಮಿಕ್ಕಿದ ಫಿಫ್ಟಿ ಪರ್ಸೆಂಟ್ ಬೆಂಗಳೂರು ಸಿಟಿಗೆ ಬರಬೇಕಾಗತ್ತೆ. ಎಲ್ಲಿ ಬರ್ತಾರೆ ಅನ್ನೋದ್ರ ಬಗ್ಗೆ ನಮ್ಗೆ ಅನಾಲಿಸಿಸ್ ಮಾಡಬೇಕು, ಅದ್ರದ್ದು ಟ್ರಾನ್ಸ್ಪೋರ್ಟ್ ಇಂಪ್ಯಾಕ್ಟ್ ಏನು ಅಂತ ಗೊ- ತಿಳ್ಕೊಬೇಕು. ಆವಾಗ ಇವಾಗ ಇರೋ ರೋಡ್ ಕೆಪಾಸಿಟಿ ಅದಕ್ಕೆ ಪೂರಕವಾಗಿದೆಯೋ ಇಲ್ಲೋ ಅಂತ ತಿಳ್ಕೊಬೇಕು. ಪೂರಕವಾಗಿ ಇಲ್ಲ ಅಂದರೆ ಈ ಇದನ್ನ ಪು- ಇದು ಇದನ್ನ ನೀವು ಕಟ್ಟಿಟ್ಟು ದಿ ಏನಂತಾರೆ, ಬಟ್ಟೆ ಇದ್ದಷ್ಟು ಹೊಲ್ಸ್ಕೊಳ್ಳಿ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ತೊಗೊಂಬರ್ರಿ, ಚಾಯ್ಸ್ is yours ಅಂತ ಹೇಳಲಿಕ್ಕೆ ಒಂದು ಅನಾಲಿಸಿಸ್ ಮಾಡಲಿಕ್ಕೆ ಬಿ ಎಮ್ ಎಲ್ ಟಿಗೆ ಒಂದು ಅವಕಾಶ ಇತ್ತು. ಆ ಇನ್ಸ್ಟಿಟ್ಯೂಷನೇ ಇಲ್ವಲ್ಲ ಇವತ್ತು, ಬಿ ಎಮ್ ಎಲ್ ಟಿ ಇನ್ಸ್ಟಿಟ್ಯೂಷನೇ ಇಲ್ವಲ್ಲ.
ಹ್ಮ್
ಈಗ ನಿಮಗೆ ಡಿ ಟಿ ಸಿ ಪಿ ಅಂತ ಇದೆ, ಡೈರೆಕ್ಟರೇಟ್ ಆಫ್ ಟೌನ್ ಪ್ಲಾನಿಂಗ್ ಅಂತ ಒಂದು ಡೈರೆಕ್ಟರೇಟ್.
ಹ್ಮ್
ಅವರು ಈ ಕಾರ್ಯನ ಮಾಡ್ಬೋದು, ಬಟ್ ಮಾಡ್ತಾನೆ ಇಲ್ಲ. ಅವರು ಕೂಡ ಬರೀ ಲ್ಯಾಂಡ್ ಯೂಸ್ ಮೇಲೆ ಫೋಕಸ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಸೊ ಈಗ land use changes have become arbitrary. ಆ arbitrariness has impacted our movements. ಅದಕ್ಕೋಸ್ಕರ ಹ್ಞೂ
ಅದೇ ಎಂ ಪಿ ಸಿ ಇಲ್ಲದೆ ಇರೋದಕ್ಕೆ ಅದು ಕೂಡ ಕಾರಣ.
correct correct you absolutely right. ನನಗೆ ಎಂ ಪಿ ಸಿ ಬಗ್ಗೆ ಎರಡು ಪ- ಪ- ಏನಂತಾರೆ ಪ್ರಶ್ನೆಗಳೇ ಇಲ್ಲ. ಎಂ ಪಿ ಸಿ ಬೇಕು, ಅದು ನೀವು ಹೇಳೋದಾಗೆ ಸಂವಿಧಾನಾತ್ಮಕ ಇರೋದ್ರಿಂದ.
ಹ್ಮ್ ಯಾ
ಇದೇ ಈ B M L T A M P C ಇರಲಿ ಇಲ್ದಿರಲಿ, ಅದ್ರ ಕಾರ್ಯಕ್ಕೆ ಅಗತ್ಯತೆ ಇವತ್ತಿದೆ. ಇವತ್ತಲ್ಲ, ನಿನ್ನೆ ಇತ್ತು, ಮೂವತ್ತು ವರ್ಷದಿಂದ ಇತ್ತು. ಇವತ್ತು ಬಿ ಎಮ್ ಟಿ ಸಿ ಇವಾಗ ಎಂಟುನೂರು ಬಸ್ ತೊಗೊಂತು. ಈಗ ಮೊನ್ನೆ ಯಾರೋ ಒಬ್ಬರು ಹೇಳ್ತಾ ಇದ್ರು, ಆ ಫೇಮ್ ಟೂ ಇಂದ ಬಂದಿದ್ದ ಬಸ್ ಎಲ್ಲ ಬರೀ ಬೆಂಗಳೂರು ಒಬ್ಬರೇ ಒಪ್ಪಿಸ್ಕೊಂಡ್ರು, ಹುಬ್ಳಿ ಹೆಸರಲ್ಲಿ ತಗೊಂಡ್ರು, ಬೆಂಗಳೂರಲ್ಲಿದೆ ಅಂತ. ಇಂಥ ಇಂಥ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ಬೇಕಾದ್ರೆ ಬಿ ಎಮ್ ಎಲ್ ಟಿ ಅನ್ನೋದು ಗವರ್ನರ್ ಗವರ್ನೆನ್ಸೇ ಇಲ್ಲ ಅಂದರೆ ಈ ನಾಲ್ಕು ಡೈರೆಕ್ಷನ್ಸಲ್ಲಿ B M L T work ಆಗುತ್ತೆ. ಒಂದು ಗವರ್ನೆನ್ಸ್. ಗವರ್ನೆನ್ಸ್ನಲ್ಲಿ ಈ ಥರ ವಿಷನ್ ವಿಷನ್ ಬಂದಾಗ, ಒಂದು ಮಾಸ್ಟರ್ ಪ್ಲ್ಯಾನಲ್ಲಿ ಈ ಥರ ಇಂಟಗ್ರೇಟೆಡ್ ಪ್ಲ್ಯಾನ್ ಎಲ್ಲ ಮಾಡಿದ್ರೆ, ಇಂಟಗ್ರೇಟೆಡ್ ಟೌನ್ಶಿಪ್ ಬಿಡದಿಲ್ಲೆಲ್ಲ ಮಾಡಿದ್ರೆ ಈ ಇಂಪ್ಯಾಕ್ಟ್ ಆಗತ್ತಪ್ಪ ಟ್ರಾನ್ಸ್ಪೋರ್ಟು, ಈ ಇದಕ್ಕೆ ನೀವು ರೆಡಿ ಇದ್ದೀರಾ, ಆ ಥರ ಒಂದು ಒಪಿನಿಯನ್ ಕೊಡಲಿಕ್ಕೆ ಗವರ್ನೆನ್ಸು.
ಹ್ಮ್.
ಹ್ಞೂ
ಜೊತೆಗೆ ಟ್ರಾನ್ಸ್ಪೋರ್ಟ್ ಪ್ಲಾನಿಂಗ್ದು ಇಂಪ್ಯಾಕ್ಟು ಅದು ಪ್ಲಾನಿಂಗ್ ಮಾಡುವಾಗ ಜೊತೆಗೆ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ every project transport ಹ್ಮ್.
ಹಾಂ and that should be independent. ಅದು and that should be independent. ಅದು ಅದಕ್ಕೋಸ್ಕರ ಬಿ ಎಮ್ ಎಲ್ ಟಿ ಬೇಕು. ಇವತ್ತೇನಾಗ್ತಿದೆ, ಬಿ ಡಿ ಎನೇ ಜಡ್ಜ್, ಅವರೇ ಜೂರಿ. ನಾನು ಅಲ್ಲಿ ಮಾಡ್ತೀನಿ, ಟ್ರಾನ್ಸ್ಪೋರ್ಟ್ ಆಗತ್ತೆ ಬಿಡಿ ಸರ್.
ಹ್ಮ್.
ಏನಾಗತ್ತೆ ಬಿಡಿ ಸರ್, ಅರವತ್ತಡಿ ರೋಡ್ ಹಾಕ್ಬಿಟ್ಟು ಎರಡು ಮೋರಿ ಹಾಕ್ಬಿಟ್ರೆ ಟ್ರಾನ್ಸ್ಪೋರ್ಟ್ ಆಗೋಯ್ತು.
ಹ್ಮ್.
That's all, that's that's transport planning ಇವತ್ತಲ್ವಾ ಅದು?
so ಟ್ರಾನ್ಸ್ಪೋರ್ಟ್ ಪ್ಲಾನಿಂಗ್ ಜೊತೆಗೆ ಈ ಸಸ್ಟೈನಬಿಲಿಟಿ ವಿಷಯ ಬಂದಾಗ ಕ್ಲೈಮೇಟ್ ಆಕ್ಷನ್ ಪ್ಲಾನ್ ಜೊತೆನೂ ಕೊಹಿಯರೆನ್ಸ್ ಮಾಡಬೇಕಾಗಿದೆ.
ಹ್ಞೂ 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 ಕಣ್ಣೆ no no there is the
so every project, ನೀವು ಟನಲ್ ರೋಡೇ ತಗೊಳ್ಳಿ, ಯಾವುದೇ flyover ತಗೊಳ್ಳಿ.
correct ಹ್ಞೂ ಹ್ಞೂ first of all, tunnel road C M ಪಿಲಿ ಇಲ್ಲ ಅಂದರೆ ಟನಲ್ ರೋಡ್ ಮೇಲೆ ವಿನಾಕಾರಣ ಹದಿನಾಲ್ಕು ಕೋಟಿ ಖರ್ಚು ಮಾಡೋ ಅವಶ್ಯಕತೆನೇ ಇದ್ದಿಲ್ಲ. ಇವತ್ತು ಒಂದು strong B M L T ಇದ್ದಿದ್ರೆ it would set to B B M P, B B M P ನಿಮ್ಮ ಆ್ಯನ್ಯುವಲ್ ಇಂಪ್ಲಿಮೆಂಟೇಷನ್ ಪ್ಲ್ಯಾನಲ್ಲಾಗಲಿ ಅಥವಾ ಇದರಲ್ಲಿ ಯಾವ್ದಾದ್ರು ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನಲ್ಲಾಗಲಿ ಟನಲ್ ಬಗ್ಗೆ ಮಾಹಿತಿನೇ ಇಲ್ಲ, ನೀವು ದಯವಿಟ್ಟು ಅದು ಮಾಡೋ ಹಾಗಿಲ್ಲ. ಅದು ಮಾಡಿದ್ರೆ you are doing it at your own risk, because section eighteen ಪ್ರಕಾರ ಬಿ ಎಮ್ ಎಲ್ ಟಿನಲ್ಲಿ I can give directions to these people, don't do this, and it is binding on them.
ಹ್ಮ್. ಯಾ
ಅದ್ರ ಅದ್ರ ಮೇಲೂ ಮಾಡಿದ್ರೆ ಅವರು ಸೆಕ್ಷನ್ ನೈನ್ಟೀನ್ ಪ್ರಕಾರ I can actually go demolish. That is the power of this act.
ಹೌದು, ಅದು ಕೂಡ ಇದೆ.
ಹಾಂ, that is the power of this act.
correct. So
ಅದಕ್ಕೋಸ್ಕರನೇ ಇದನ್ನ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಹೆದರ್ತಾ ಇದ್ದಾರಾ ವೆಸ್ಟೆಡ್ ಇಂಟ್ರೆಸ್ಟು?
ಸೊ ಇವಾಗ ಅವ್ರೇನು ಪ್ರಾಜೆಕ್ಟ್ಗಳು ಆಡ್ ಹಾಕ್ ಆಗಿ ಪ್ಲಾನ್ ಮಾಡ್ತಾ ಇದ್ದಾರೆ, ಆ ಪ್ಲಾನ್ ಜೊತೆಗೆ ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಇರಬೇಕು and impact on the environment ಏನು, ಪರಿ ಪರಿಸರದ ಮೇಲೆ ಏನು ಇದರಿಂದ ಹಾನಿ ಆಗುತ್ತೆ, ಅದ್ರದ್ದು ಕಾಸ್ಟ್ನ ಅವ್ರು ತಗೋಬೇಕು.
<laughs> ಹಾಂ ಹಾಂ ಹ್ಞೂ ಖಂಡಿತ, absolutely right. ಏನು ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಆವಾಗ ಈ ಟನಲ್ ರೋಡ್ಗೆ ಸ್ಪೆಂಡ್ ಮಾಡ್ತಾ ಇರೋ ಟ್ವೆಲ್ ಥೌಸಂಡ್ ಕ್ರೋರು ಅಷ್ಟೇನೇನೆ ಪ ಪರಿಸರಕ್ಕೆ ಹಾನಿ ಆಗ್ತಾ ಇದ್ರೆ, ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಅಲ್ಲಿ ಸೇಮ್ ಆಗಿಬಿಟ್ರೆ you cannot do such projects.
ಹ್ಞೂ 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 <laughs> Correct. No, no, I think uh, you don't even have to go to that extent, Katyayani, because if you can nip it in the bud, you can nip it in the bud, no?
ಹಾಂ,
If B M L T A was established today, and if it was having strong leadership and capacity, it would have basically given a direction to B B M P, Mister B B M P, you cannot proceed on this. If you want to proceed on this, please put this proposal as part of the next C M P cycle. We will review it, and if it's necessary, we will do it.
ಅಷ್ಟೇ ಅಲ್ಲ, every project has to be put in public domain.
Absolutely.
ಅದ್ರದ್ದು Feedback ತಗೋಬೇಕು.
Feasible. ಹೌದು, correct correct.
Based on the feedback you have to go ahead or not with the project.
No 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 ನೀವು ನೀವು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀರಲ್ಲ ಕಾತ್ಯಾಯನಿಯವರೇ, I am very happy. All the concerns you are raising as to how a project should be scientifically conceptualized, scientifically analyzed and scientifically implemented, importantly giving Emphasis on sustainability and environment aspects and public consultation.
Hmm. ಹ್ಮ್.
ಇದೆಲ್ಲದನ್ನು ಮಾಡಲಿಕ್ಕೆ ಟ್ರಾನ್ಸ್ಪೋರ್ಟ್ನಲ್ಲಿ B M L T A is an absolute necessity. ಇದಿಲ್ಲ ಅಂದರೆ ಇವತ್ತು we will be basically, ಏನಂತಾರೆ, giving expression to the same frustration in the variety of ways. ಅದಾಗ್ತಾಯಿಲ್ಲ, ಇದಾಗ್ತಾ ಇಲ್ಲ, ಇದು. ಇವಾಗ ನೀವು ಈಗ ಟನಲ್ ರೋಡ್ ಎಕ್ಸಾಂಪಲ್ ತೊಗೊಂಡು ಅದಾಗಬೇಕು ಇದಾಗಬೇಕು ಅಂದರೆ, I would be very wary of doing that. ಯಾಕೆ ಗೊತ್ತಾ? You are actually legitimising the study. I am saying tunnel road should be dropped.
ಹ್ಮ್. ಅದೇ ಇನಿಷಿಯಲಿನೇ ಅದು.
No, no, no. Okay. No, no. Nip it in the bud. See, B M L T A was there. It, this is a simple thing. For all we know, Directorate of Urban Land Transport ಅವರು ಆ ರೀತಿ B B M P directions ಕೊಟ್ಟಿದ್ರು ಕೊಟ್ಟಿರ್ಬೋದು, ನಮಗೆ ಗೊತ್ತಿಲ್ಲ. ನೀವು ಹೇಳಿದಾಗೆ ಇವತ್ತು ಪಬ್ಲಿಕ್ ಸ್ಕ್ರೂಟಿನಿ ಅಥವಾ ಪಬ್ಲಿಕ್ ಡಿಸ್ಕ್ಲೋಸರ್ ಸ್ಟ್ಯಾಂಡರ್ಡ್ಸ್ ತುಂಬ ಲೋ ಇರೋದ್ರಿಂದ ನಮಗೆ ಏನು ಆಗ್ತಾ ಇದೆ ಕಾರಿಡಾರ್ಸ್ ಆಫ್ ಪವರಲ್ಲಿ ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಹ್ಮ್.
ಬಟ್ ಓವರ್ ಆಲ್ ನಿಮ್ಮ ಅನಿಸಿಕೆಯಲ್ಲಿ getting this B M L T A is the step in the right direction for integrated transport ಅಂತ ಅನ್ಸುತ್ತಾ ನಿಮಗೆ?
ಕರೆಕ್ಟು.
ಹ್ಞೂ ಹ್ಞೂ ಹೌದು ಹೌದು ಹ್ಞೂ ಖಂಡಿತ ಖಂಡಿತ
ಅದು ಇರಬೇಕು, ಎಂ ಪಿ ಸಿನೂ ಇರಬೇಕು. Planning itself should be decentralised to M P C and not at the state level. ಇವಾಗ ಎಲ್ಲ ಪ್ಲ್ಯಾನ್ಗಳನ್ನ ಎಮ್ ಎಲ್ ಎಗಳೇ ಮಾಡ್ತಾ ಇದ್ದಾರೆ, ಮಿನಿಸ್ಟರ್ಸೇ ಮಾಡ್ತಾ ಇದ್ದಾರೆ at the state government.
ಖಂಡಿತ ಹ್ಞೂ ಹ್ಞೂ ಮಾಡ್ತಾ ಇದ್ದಾರೆ ಎಲ್ಲರೂ. ಹ್ಞೂ ಅವ್ರುಗಳೇ ಹ್ಞೂ ಕಂಪ್ಲೀಟಾಗಿ ಮರ್ತು ಬಿಡು.
So ವಿಕೇಂದ್ರೀಕರಣ ಅನ್ನೋದನ್ನ ಕಂಪ್ಲೀಟ್ ಮರ್ತು ಬಿಟ್ಟಿದ್ದಾರೆ. ಇದು <laughs> ಕರೆಕ್ಟು.
ಇನ್ಫ್ಯಾಕ್ಟ್ ಇದು G B A is going in the wrong direction ಅಲ್ವಾ?
ಸೊ ಅದನ್ನ ಪ್ರಶ್ನೆ ಮಾಡೋದಕ್ಕೂ ನಾವು ಇವಾಗ ಕೋರ್ಟ್ಗೆ ಹೋಗಬೇಕಾಗಿದೆ.
ಹ್ಞೂ ಕರೆಕ್ಟ್ ಮಾಡೋದು ಆ ರೀತಿ ಬಂದ್ಬಿಟ್ಟಿದೆ ಪ್ರಶ್ನೆ.
ಸೊ ಎವ್ರಿಥಿಂಗ್ ಬೆಂಗಳೂರಿನ ವಿಷಯ ಬಂದಾಗ everything is being held by the state government ಅಂತ ಆಗ್ತಾ ಇದೆ.
ಕರೆಕ್ಟ್. ಹ್ಞೂ ಹೌದು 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 correct.
So ಸಂವಿಧಾನದ
But that is explained in B M L T also ಅಲ್ವಾ? ಅದು ಕೂಡ ಸಹ ಸಿ ಎಮ್ ಎ ಯಾಕೆ ಆಗಬೇಕು?
ಯಾ ಕರೆಕ್ಟ್.
ಒಂದು ಎಲೆಕ್ಟೆಡ್ ಮೇಯರ್ ಆಗ್ಬೋದಿತ್ತು. ಅದು ಎಲೆಕ್ಟೆಡ್ ಮೇಯರೇ ಇಲ್ವಲ್ಲ.
ಸೊ ಥರ್ಡ್ ಟಿಯರ್ಗೆ ನಾವು ಕಂಪ್ಲೀಟ್ಲಿ ಇಗ್ನೋರ್ ಮಾಡಿ ಇವಾಗ ಎಲೆಕ್ಷನ್ ಕೂಡ ಮಾಡಿಲ್ಲ.
ಹ್ಞೂ ಮಾಡಬೇಕು. ಹ್ಞೂ ಹ್ಞೂ ಮಾಡಿ ಮಾಡೇ ಇಲ್ಲ ನಾಲ್ಕು ವರ್ಷದಿಂದ.
ಸೊ ನಾಲ್ಕು ವರ್ಷದಿಂದ.
ಹ್ಞೂ
ಸೊ ಅದು ಕೂಡ ಇದಕ್ಕೆ ತುಂಬ ಇಂಪ್ಯಾಕ್ಟ್ ಆಗ್ತಾ ಇದೆ.
Correct correct no, you are right. ಇದು B M L T A will be sub optimal as long as the overarching planning structure is still not correct. I agree with you, but having B M L T A will give some sanctity and sense of direction which today is completely haphazard.
yeah hmm hmm ಹ್ಮ್
ಈ ವೆರಿ ಸಿಂಪಲ್, ನಾನೊಂದು ಉದಾಹರಣೆ ಕೊಡ್ತೀನಿ. ನೀವು ಹೇಳಿದಾಗ ಹದಿನಾಲ್ಕು ಕೋಟಿ ಈ ಟನಲ್ ರೋಡ್ ಪ್ರಾಜೆಕ್ಟ್ಗೆ ಖರ್ಚು ಮಾಡ್ತಾ ಇದ್ದಾರೆ.
ಹದಿನಾಲ್ಕು ಸಾವಿರ
ಅದು ಇಲ್ಲ, ಈಗ ಈ ಸ್ಟಡೀಸ್ಗೆ, ಈ ಡಿ ಪಿ ಆರ್ಗೆ ಹದಿನಾಲ್ಕು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ.
ಸ್ಟಡಿಗೆ, ಹಾಂ.
ಈ ಹದಿನಾಲ್ಕು ಕೋಟಿನಲ್ಲಿ ಬಿ ಎಮ್ ಎಲ್ ಟಿ ಎನ ಎಸ್ಟಾಬ್ಲಿಷ್ ಮಾಡಿ ಇನ್ನೂರು ಜನರು, ಲೋಕಲ್ ಇನ್ನೂರು ಜನರು ಟ್ರಾನ್ಸ್ಪೋರ್ಟ್ ಪ್ಲ್ಯಾನರ್ಸು, ಅರ್ಬನ್ ಪ್ಲ್ಯಾನರ್ಸ್ಗೆ ಒಂದು ಉದ್ಯೋಗ ಕೊಟ್ಟು ಒಂದು ಇಂಟಗ್ರೇಟೆಡ್ ಟ್ರಾನ್ಸ್ಪೋರ್ಟ್ ಪ್ಲ್ಯಾನ್ ಮಾಡಿ ಪ್ರೈವೇಟ್ ವೆಹಿಕಲ್ ಡಿಪೆನ್ಸಿ ಡಿಪೆಂಡೆನ್ಸಿ ಕಡಿಮೆ ಮಾಡ್ಬೋದು ಇದೇ ಹದಿನೆಂಟು ತಿಂಗಳಲ್ಲಿ.
ಹ್ಮ್ ಹ್ಮ್
ಈ ಪ್ರಯಾರಿಟೀಸ್ ಯಾಕಿಲ್ಲ ಅಂದರೆ ಸರ್ಕಾರದಲ್ಲಿ ಮಿನಿಸ್ಟರ್ಸ್ಗೆ ಒಂದು ಅಡ್ವೈಸ್ ಮಾಡೋರು ಸರಿಯಾಗಿಲ್ಲ. ಅವ್ರಿಗೆ ಇವತ್ತು ಎಲ್ಲ dependence on I A S officers ಇದ್ದಾರೆ. I don't have any problem with I A S officers, ಆದರೆ I A S officers technical competence about what is professional transport planning ಅದ್ರ ಬಗ್ಗೆ ಅರಿವಿಲ್ಲ. ಆ ಒಂದು ಕುಂದುಕೊರತೆ ಸರಿಪಡಿಸ್ಲಿಕ್ಕೇನೆ ಈ ಬಿ ಎಮ್ ಎಲ್ ಟಿ ಅಂತ ಬಂದಿತ್ತು. ಇದರಲ್ಲಿ ಒಂದು ಪ್ರೊಫೆಷನಲ್ ಕೆಪಾಸಿಟಿ ಇರೋದು. ನೀವು ಹೇಳಿದಾಗ ಎಲ್ರಿಗೂ ಗೊತ್ತು, ಜಾಸ್ತಿ ರೋಡ್ ಹಾಕಿದ್ರೆ ಜಾಸ್ತಿ ವೆಹಿಕಲ್ಸ್ ಬರುತ್ತೆ.
ಹ್ಮ್
That is not the solution.
<laughs> ಅದೇ
ಅದು ಒಂಥರ ಟ್ರೀಟಿಂಗ್ the symptoms ಥರ ಆಗೋಯ್ತಲ್ವಾ?
ಯಾ ಸೊ ಈ ಟನಲ್ ರೋಡ್ ಮಾಡಿದ್ರೆ ಅವ್ರು ಹೇಳ್ತಾ ಇರೋದು ಕಂಜೆಷನ್ ಕಡಿಮೆ ಆಗುತ್ತೆ ಅಂತ.
ಸೊ ಹ್ಞೂ ಇಲ್ಲ ಇಲ್ಲ
ಆ ಗುರಿ ಸಾಧನೆ ಆಗುತ್ತಾ ಇಲ್ವಾ ಅನ್ನೋದೇ ಅನಾಲಿಸಿಸ್ ಇಲ್ಲ.
ಮಾಡ್ತಾ ಇಲ್ವಲ್ಲ, ಅದಕ್ಕೋಸ್ಕರ B M L T correct.
So
No, agree with you, but yeah, in the in the end, any concluding thoughts on why you you think B M L T is not yet established and what what else should we as do as general public to convince our political power or political leadership that this is an absolutely important institution, please do it without delay? ಯಾವ ರೀತಿ ಮಾಡ್ಬೋದು ಅಂದ್ಕೊಂತೀರಾ ಫ್ರಮ್ your experience?
ಯಾ, ಜನಕ್ಕೆ ಎಚ್ಚರಿಕೆ, ನಾವು ಅವ್ರ ಅವೇರ್ನೆಸ್ ಬಿಲ್ಡ್ ಮಾಡಬೇಕು ಡೆಫಿನೆಟ್ಲಿ.
ಹ್ಞೂ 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 ಹಾಂ ಹ್ಞೂ
ಇದು ಈ ವಿಷಯಗಳ ಬಗ್ಗೆ ನೀವು ಕೂಡ ತಲೆ ಕೆಡಿಸ್ಕೋಬೇಕು ಅನ್ನೋದು ಜನರಲ್ಲಿ ಬರಬೇಕು.
ಎಲ್ಲರೂ ಮಾಡಬೇಕು.
ನಾನು ದಿನ ಕೆಲ್ಸಕ್ಕೆ ಹೋಗ್ತೀನಿ, ಬರ್ತೀನಿ, ನನ್ನ ಬೇರೆ ನನಗೇನು ಚಿಂತನೆ ಇಲ್ಲ ಅನ್ನೋದು ಬರಬಾರ್ದು.
ಬಸ್ ಕರೆಕ್ಟ್, ಯಾಕೆ ಬರ್ಬೇಕು, Correct.
As a citizen you have to worry about everything.
ಹ್ಞೂ Correct.
ಸರ್ಕಾರದ ಬಗ್ಗೆ ಆ್ಯಂಡ್ ಗವರ್ನೆನ್ಸ್ ಬಗ್ಗೆ ನಾವು ಅವರಲ್ಲಿ ಎಚ್ಚರಿಕೆ ಮೂಡಿಸ್ಬೇಕು ಜನರಲ್ಲಿ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಆ್ಯಂಡ್ ಅದು ಸಾಧ್ಯ ಆಗಲಿಲ್ಲ, ಜನ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ ಇದ್ರ ಬಗ್ಗೆ, ಯಾಕೆ B M L T A ಇನ್ನೂ ಆ್ಯಕ್ಟಿವೇಟ್ ಮಾಡಿಲ್ಲ ಅಂತ ಜನ ಕೇಳ್ತಾ ಇಲ್ಲ.
ಹ್ಞೂ ಮಾಡಿ ಮಾಡಿ ಹ್ಞೂ ಕೇಳ್ತಾನೆ ಇಲ್ಲ. ಹ್ಞೂ
ಬಟ್ ಅವಾಗ ನಾವು ಕೋರ್ಟಿನ ಮೊರೆ ಕೂಡ ಹೋಗಬೇಕಾಗುತ್ತೆ.
ಹಾಂ, ಅಂದರೆ ಎಲ್ಲದಕ್ಕೂ ಕೋರ್ಟ್ಗೆ ಹೋದರೆ ಕಣ್ಣ ಹಾಗಾಗಬಾರ್ದು ಅಂತ ಅನ್ಕೊಂತೀನಿ.
Court will be in the last resort ಆಗುತ್ತೆ. ಸೊ ಈವನ್ ಹಾಂ, so election ಕೂಡ ನಾಲ್ಕು ವರ್ಷದಿಂದ ಆಗಿಲ್ಲ ಅಂದರೂ ಕೂಡ ಕೋರ್ಟ್ಗೆ ವಿರುದ್ಧವಾಗಿ ಅವರು ಮುಂದೆ ಹೋಗ್ತಾ ಇದ್ದಾರೆ without election also.
Hopefully within that some sane ಹಾಗೇ ಇಲ್ಲ. ಹ್ಞೂ ಮಾಡ್ತಾಯಿದ್ದಾರೆ. ಹೌದು, I think yeah
So ಪ್ರಜ್ಞೆ ಜನರಲ್ಲಿ ಬರಬೇಕು.
ಬರ್ ಬರಬೇಕು. ಕರೆಕ್ಟ್.
ರೂಲ್ ಆಫ್ ಲಾಗೆ ಅವರಲ್ಲಿ ಹೆಚ್ಚು ಆದ್ಯತೆ ಹಾಕಿ ಕೇಳಬೇಕು.
ಇಲ್ಲ ಬ ಬ ಹೌದು, ಆ ಹಕ್ಕು ಬಗ್ಗೆ ಅವ್ರು ಕೇಳಬೇಕು ಅದು. ಹ್ಞೂ ಹ್ಞೂ
ಜನನೇ ನಾವು ಕಾನೂನು ವಿರುದ್ಧವಾಗಿ ನಡ್ಕೊಂಡು ಹೋಗ್ತೀವಿ, ಇಲ್ಲಿಗೆ ಲೇಔಟ್ ಮಾಡಿಕೊಂಡೇ ಹೋಗ್ತೀವಿ, ಟ್ರಾಫಿಕ್ ಸಿಗ್ನಲ್ ವಯಲೇಟ್ ಮಾಡಿಕೊಂಡೇ ನಾವು ಹೋಗ್ತೀವಿ ಅನ್ನೋ ಮನೋಭಾವ ಅವರಲ್ಲಿದ್ದರೆ ಅವರು ಕೂಡ ರೂಲ್ ಆಫ್ ಲಾ ಬಗ್ಗೆ ಏನು ಅವರು ಕ ಇದೇ ತೋರಿಸೋದಿಲ್ಲ.
ಅಂದರೆ ಹಾಂ ಹಾಂ ಆ ಥರ. ಹ್ಞೂ ತುಂಬ correct correct
so ಅದು ಒಂದು ಕೊರತೆ ಇದೆ ನಮ್ಮ ಜನತೆನಲ್ಲೂ.
correct. So they should assert their rights more.
so ಈ yeah ಹಕ್ಕುಗಳಿಗೆ ಅವ್ರು ಫೈಟ್ ಮಾಡಬೇಕು, ಮತ್ತು ಕಾನೂನಾತ್ಮಕವಾಗಿ ನಡಿಬೇಕಾದ್ದು ಕಾನೂನಾತ್ಮಕವಾಗಿ ನಡಿಬೇಕು ಅಂತ ಆದ್ಯತೆ ಕೊಡೋದು ಕೂಡ ಅವರಲ್ಲಿಲ್ಲ.
ಹ್ಞೂ ಹ್ಞೂ ಮಾಮಾಗೆ ಅವ್ರು ಕೂಡ ರೈಟ್ಸ್ ಆ್ಯಂಡ್ ಡ್ಯೂಟಿ. ಖಂಡಿತ. ಯಾ, ಕರೆಕ್ಟ್.
ಸೊ ಜನ ಕೂಡ ಮೋರ್ ಡೆಮಾಕ್ರಸಿನಲ್ಲಿ ನಾವು we have to follow rule of law ಅನ್ನೋದು ಕೂಡ ಆ ಕಾನ್ಷಿಯಸ್ನೆಸ್ ಬರಬೇಕು ಇನ್ನೂ ಹೆಚ್ಚಿಗೆ.
ಹ್ಞೂ ಹ್ಞೂ ಲಾ ಅನ್ನೋದು ಯಾ ಅದು ನಮ್ಮದು ಡ್ಯೂಟಿ ಆಗುತ್ತಲ್ಲ. ಹ್ಞೂ correct correct. No, absolutely right. I think on that note, uh, we can conclude this conversation, and it's always a pleasure to talk to you, Katyayani.
Yeah yeah
You give great insight into the overarching governance structure of Bengaluru, and uh, hopefully uh, more people will ask questions about why B M L T is not yet established, and uh, the government also sees uh, uh, sense in uh, having this B M L T not just to pay lip service and creates a professional institution which brand Bengaluru deserves. On that note, shall we conclude this conversation?
yeah and thanks to the E File, yeah, for giving me this opportunity.
Namaste. Thanks, Katyayani. Thanks to the, the File for giving this opportunity. Thank you.
Thank you.
ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ.
ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.